ಓಂ ಶಾಂತಿ. ಮುರಳಿಯ ದಿನಾಂಕ 31/7/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಬೆಳಗ್ಗೆ ಬೆಳಗ್ಗೆ ಎದ್ದು, ಅಂದರೆ ಅಮೃತ ವೇಳೆ ಎದ್ದು ಬಹಳ ಪ್ರೀತಿಯಿಂದ ಹೇಳಿ ಬಾಬಾ ಗುಡ್ ಮಾರ್ನಿಂಗ್ ಎಂದು. ಈ ನೆನಪಿನಿಂದಲೇ ತಾವು ಸತೋಪ್ರಧಾನರಾಗುತ್ತೀರಾ. ಪ್ರಶ್ನೆ: ಆಕ್ಯುರೇಟ್ ನೆನಪಿನ ಮೂಲಕ ತಂದೆಯ ಕರೆಂಟ್ ಪಡೆಯಲು ಮುಖ್ಯವಾಗಿ ಯಾವ ಗುಣಗಳ ಅವಶ್ಯಕತೆ ಇದೆ? ಉತ್ತರ: ಬಹಳ ಧೈರ್ಯವಂತರಾಗಿರಬೇಕು, ಸಾಹಸವಂತರು. ತಿಳುವಳಿಕೆ ಮತ್ತು ಗಂಭೀರತೆಯಿಂದ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನೆನಪು ಮಾಡುವುದರಿಂದ ತಂದೆಯ ಕರೆಂಟ್ ಸಿಗುವುದು ಮತ್ತು ಆತ್ಮ ಸತೋಪ್ರಧಾನವಾಗುವುದು. ತಾವು ಈಗ ತಂದೆಯ ನೆನಪು ಮಾಡಬೇಕು. ತಂದೆಯ ನೆನಪು ತಮಗೆ ಈಗ ಸತಾಯಿಸಬೇಕು. ಏಕೆಂದರೆ ತಂದೆಯಿಂದ ಬಹಳ ದೊಡ್ಡ ಆಸ್ತಿ ಸಿಗುವುದು. ತಾವು ಮುಳ್ಳುಗಳಿಂದ ಹೂಗಳಾಗುತ್ತೀರಾ. ಎಲ್ಲ ದೈವಿ ಗುಣಗಳು ಬರುತ್ತವೆ. ಓಂ ಶಾಂತಿ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ತತ್ತತ್ವಂ ಅಂದರೆ ಅರ್ಥ ನೀವು ಆತ್ಮರೇ ಶಾಂತ ಸ್ವರೂಪರಾಗಿದ್ದೀರಾ. ನೀವು ಸರ್ವ ಆತ್ಮರ ಸ್ವಧರ್ಮವೇ ಆಗಿದೆ ಶಾಂತಿ. ಶಾಂತಿಧಾಮದಿಂದ ತಾವು ಇಲ್ಲಿ ಬಂದಿದ್ದೀರಾ ಶಬ್ದದಲ್ಲಿ. ಈ ಕರ್ಮೇಂದ್ರಿಯಗಳು ತಮಗೆ ಸಿಕ್ಕಿವೆ ಪಾತ್ರ ಮಾಡಲು. ಆತ್ಮ ಚಿಕ್ಕದು ದೊಡ್ಡದು ಆಗುವುದಿಲ್ಲ, ಶರೀರ ಚಿಕ್ಕದು ದೊಡ್ಡದು ಆಗುತ್ತದೆ. ತಂದೆ ಹೇಳುತ್ತಾರೆ, ನಾನಂತೂ ಶರೀರಧಾರಿ ಆಗಿಲ್ಲ, ನಾನು ಮಕ್ಕಳ ಜೊತೆ ಸನ್ಮುಖದಲ್ಲಿ ಮಿಲನ ಮಾಡಲು ಬಂದಿದ್ದೇನೆ. ತಿಳಿದುಕೊಳ್ಳಿ, ಹೇಗೆ ತಂದೆ ಇದ್ದಾರೆ, ಅವರಿಂದ ಮಕ್ಕಳಿಗೆ ಜನ್ಮವಾಗತ್ತೆ ಅಂದಾಗ ಆ ಮಕ್ಕಳು ಈ ರೀತಿ ಹೇಳೋದಿಲ್ಲ, ನಾನು ಪರಮಧಾಮದಿಂದ ಬಂದು ಇಲ್ಲಿ ಜನ್ಮ ಪಡೆದು ತಂದೆ ತಾಯಿಯಿಂದ ಮಿಲನ ಮಾಡ್ಲಿಕ್ಕೆ, ತಂದೆ ತಾಯಿಯ ಜೊತೆ ಮಿಲನ ಮಾಡ್ಲಿಕ್ಕೆ ಬಂದಿದ್ದೀನಿ ಅಂತ ಹೇಳಲ್ಲ. ಬಲೆ ಕೆಲವರು ಹೊಸ ಆತ್ಮರು ಬರ್ತಾರೆ, ಯಾವುದೋ ಶರೀರದಲ್ಲಿ ಪ್ರವೇಶ ಆಗ್ತಾರೆ, ಅಥವಾ ಯಾವುದೋ ಹಳೆಯ ಆತ್ಮ ಯಾವುದೋ ಶರೀರದಲ್ಲಿ ಪ್ರವೇಶ ಮಾಡತ್ತೆ. ಆದರೂ ಈ ರೀತಿ ಹೇಳಲ್ಲ, ನಾನು ನನ್ನ ತಂದೆ ತಾಯಿಯನ್ನು ಮಿಲನ ಮಾಡಲು ಬಂದಿದ್ದೇನೆ ಎಂದು. ಅವರಿಗೆ ಆಟೋಮೆಟಿಕಲಿ ತಂದೆ ತಾಯಿ ಸಿಕ್ಕಿರುತ್ತಾರೆ. ಇಲ್ಲಿ ಇದಾಗಿದೆ ಹೊಸ ಮಾತು. ತಂದೆ ಹೇಳುತ್ತಾರೆ, ನಾನು ಪರಮಧಾಮದಿಂದ ಬಂದು ತಾವು ಮಕ್ಕಳ ಸನ್ಮುಖದಲ್ಲಿ ಇದ್ದೇನೆ, ತಮಗೆ ಜ್ಞಾನ ಕೊಡುತ್ತಿದ್ದೇನೆ. ಏಕೆಂದರೆ ನಾನು ನಾಲೆಜ್ಫುಲ್ ಆಗಿದ್ದೇನೆ, ಜ್ಞಾನ ಸಾಗರ ಆಗಿದ್ದೇನೆ. ನಾನು ಬಂದಿದ್ದೇನೆ ತಾವು ಮಕ್ಕಳಿಗೆ ಓದಿಸಲು, ರಾಜಯೋಗ ಕಲಿಸಲು. ತಾವು ಮಕ್ಕಳು ಈಗ ಸಂಗಮ ಯುಗದಲ್ಲಿದ್ದೀರಾ, ನಂತರ ಹೋಗಬೇಕು ತಮ್ಮ ಮನೆಗೆ. ಆದ್ದರಿಂದ ಪಾವನರು ಅವಶ್ಯವಾಗಿ ಆಗಬೇಕು.
ಆಂತರಿಕದಲ್ಲಿ ಬಹಳ ಖುಷಿ ಇರಬೇಕು. ಓಹೋ, ಬೇಹದ್ದಿನ ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನನ್ನನ್ನು ನೆನಪು ಮಾಡಿದಾಗ ತಾವು ಸತೋ ಪ್ರಧಾನರು, ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ತಂದೆ ಮಕ್ಕಳನ್ನ ಎಷ್ಟು ಪ್ರೀತಿ ಮಾಡುತ್ತಾರೆ. ಈ ರೀತಿಯೆಲ್ಲ ಕೇವಲ ಶಿಕ್ಷಕನ ರೂಪದಲ್ಲಿ ಓದಿಸಿ ಮನೆಗೆ ಹೊರಟು ಹೋಗುತ್ತಾರೆ ಎಂದಲ್ಲ. ಇವರಂತೂ ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ತಮಗೆ ಓದಿಸುತ್ತಾರೆ, ನೆನಪಿನ ಯಾತ್ರೆಯನ್ನು ಕಲಿಸುತ್ತಾರೆ. ಅಂದಾಗ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುವವರು, ಪತಿತರಿಂದ ಪಾವನರನ್ನಾಗಿ ಮಾಡುವಂತಹ ತಂದೆಯ ಜೊತೆ ಬಹಳ ಪ್ರೀತಿ ಇರಬೇಕು. ಬೆಳಗ್ಗೆ ಬೆಳಗ್ಗೆ ಅಮೃತ ವೇಳೆಯಲ್ಲಿ ಎದ್ದು ಮೊಟ್ಟ ಮೊದಲು ಶಿವ ತಂದೆಗೆ ಬೆಳಗಿನ ವಂದನೆಗಳನ್ನು ಸಲ್ಲಿಸಬೇಕು, ಗುಡ್ ಮಾರ್ನಿಂಗ್ ಮಾಡಬೇಕು. ಮಕ್ಕಳು ತಮ್ಮ ಹೃದಯದಿಂದ ತಮ್ಮನ್ನು ತಾವು ಕೇಳಿಕೊಳ್ಳಬೇಕು, ನಾವು ಮುಂಜಾನೆ ಅಮೃತ ವೇಳೆ ಎದ್ದು ಎಷ್ಟು ಬೇಹದ್ದಿನ ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡ್ತೀವಿ, ಎಷ್ಟು ನೆನಪು ಮಾಡ್ತೀವಿ. ಬೆಳಗ್ಗೆ ಎದ್ದು ಬಾಬ್ರವ್ರಿಗೆ ಗುಡ್ ಮಾರ್ನಿಂಗ್ ಮಾಡಬೇಕು, ಜ್ಞಾನದ ಚಿಂತನೆಯಲ್ಲಿ ಇರಬೇಕು, ಆಗ ಖುಷಿಯ ನಶೆ ಏರುತ್ತೆ. ಮುಖ್ಯವಾಗಿರುವುದೇ ನೆನಪು. ಅದರಿಂದ ಭವಿಷ್ಯಕ್ಕಾಗಿ ಬಹಳ ದೊಡ್ಡ ಸಂಪಾದನೆಯಾಗುವುದು. ಕಲ್ಪ ಕಲ್ಪಾಂತರಗಳಿಗಾಗಿ ಈ ಸಂಪಾದನೆ ಕೆಲಸಕ್ಕೆ ಬರುವುದು. ಬಹಳ ಸಾಹಸವಂತರಾಗಿ ಗಂಭೀರತೆಯಿಂದ ತಿಳುವಳಿಕೆಯಿಂದ ನೆನಪು ಮಾಡಬೇಕು. ಯೋಗ ಬಹಳ ದೊಡ್ಡ ಸಬ್ಜೆಕ್ಟ್ ಆಗಿದೆ. ಯೋಗದಿಂದಲೇ ಆತ್ಮ ಸತೋಪ್ರಧಾನವಾಗುವುದು. ನೆನಪೇ ಇಲ್ಲವೆಂದರೆ ಸತೋಪ್ರಧಾನ ಆಗುವುದು ಅಸಂಭವ. ಒಳ್ಳೆಯ ರೀತಿ ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡಿದಾಗ ಸ್ವತಃವಾಗಿ ಕರೆಂಟ್ ಸಿಗುವುದು, ಆರೋಗ್ಯವಂತರಾಗುತ್ತೀರಾ. ಕರೆಂಟಿಂದ, ಬಾಬನಿಂದ ಸಿಗುವ ಶಕ್ತಿಯಿಂದ ಆರೋಗ್ಯವೂ ಹೆಚ್ಚುವುದು. ಮಕ್ಕಳು ನೆನಪು ಮಾಡುತ್ತೀರಾ ಅಂದಾಗ ತಂದೆಯೂ ಸಹ ಮಕ್ಕಳಿಗೆ ಸರ್ಚ್ ಲೈಟ್ ಕೊಡುತ್ತಾರೆ. ಮಧುರ ಮಕ್ಕಳಿಗೆ ಇದು ಪಕ್ಕಾ ನೆನಪಿರಬೇಕು. ಶಿವ ತಂದೆ ನಮಗೆ ಓದಿಸುತ್ತಿದ್ದಾರೆ. ಶಿವ ತಂದೆ ಪತಿತ ಪಾವನ ಆಗಿದ್ದಾರೆ, ಸದ್ಗತಿದಾತ ಆಗಿದ್ದಾರೆ. ಸದ್ಗತಿ ಅಂದರೆ ಅರ್ಥ ಸ್ವರ್ಗದ ರಾಜ್ಯವನ್ನ ಕೊಡುತ್ತಾರೆ. ಬಾಬಾ ಎಷ್ಟು ಮಧುರವಾಗಿದ್ದಾರೆ, ಎಷ್ಟು ಪ್ರೀತಿಯಿಂದ ನಾವು ಮಕ್ಕಳಿಗೆ ಕುಳಿತು ಓದಿಸುತ್ತಿದ್ದಾರೆ. ಬಾಬಾ ಮತ್ತು ದಾದಾ ಇಬ್ಬರು ಕೂತಿದ್ದಾರೆ. ಶಿವತಂದೆ ಬ್ರಹ್ಮಾರವರ ಮೂಲಕ ನಮಗೆ ಓದಿಸ್ತಿದ್ದಾರೆ. ಬಾಬರವರು ಮಕ್ಕಳಿಗೆ ಎಷ್ಟು ಪ್ರೀತಿ ಮಾಡ್ತಾರೆ, ಯಾವುದೇ ಕಷ್ಟವನ್ನ ಕೊಡುವುದಿಲ್ಲ. ಕೇವಲ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಮತ್ತು ಚಕ್ರವನ್ನ ನೆನಪು ಮಾಡಿ ಎಂದು. ತಂದೆಯ ನೆನಪಿನಲ್ಲಿ ಮನಸ್ಸು ಏಕದಂ ಸ್ಥಿರವಾಗಬೇಕು. ಒಬ್ಬ ತಂದೆಯ ನೆನಪು ತಮಗೆ ಸತಾಯಿಸಬೇಕು. ಏಕೆಂದರೆ ತಂದೆಯಿಂದ ಎಷ್ಟು ದೊಡ್ಡ ಆಸ್ತಿ ಸಿಗುವುದು. ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ನಮಗೆ ತಂದೆಯ ಜೊತೆ ಎಷ್ಟು ಪ್ರೀತಿ ಇದೆ.
ಎಲ್ಲಿಯವರೆಗೆ ನಮ್ಮಲ್ಲಿ ದೈವಿ ಗುಣಗಳ ಧಾರಣೆ ಇದೆ? ಏಕೆಂದರೆ ತಾವು ಮಕ್ಕಳು ಈಗ ಮುಳ್ಳುಗಳಿಂದ ಹೂಗಳಾಗುತ್ತಿದ್ದೀರಾ. ಎಷ್ಟೆಷ್ಟು ಯೋಗದಲ್ಲಿರುತ್ತೀರಾ ಅಷ್ಟು ಮುಳ್ಳುಗಳಿಂದ ಹೂಗಳು ಸತೋಪ್ರಧಾನರಾಗುತ್ತೀರಾ. ಯಾರು ಬಹಳ ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುತ್ತಾರೆ ಅವರಿಗೆ ಸತ್ಯವಾದ ಸುಗಂಧಭರಿತ ಹೂಗಳೆಂದು ಹೇಳಲಾಗುವುದು. ಅವರು ಎಂದಿಗೂ ಯಾರಿಗೂ ಮುಳ್ಳುಗಳನ್ನು ಚುಚ್ಚುವುದಿಲ್ಲ. ಕ್ರೋಧವೂ ಸಹ ಬಹಳ ದೊಡ್ಡ ಮುಳ್ಳಾಗಿದೆ, ಅನೇಕರಿಗೆ ದುಃಖ ಕೊಡುತ್ತೆ. ಈಗ ತಾವು ಮಕ್ಕಳು ಮುಳ್ಳುಗಳ ಪ್ರಪಂಚದಿಂದ ಭಿನ್ನವಾಗಿದ್ದೀರಾ. ತಾವು ಸಂಗಮದಲ್ಲಿ ಇದ್ದೀರಾ. ಹೇಗೆ ಮಾಲಿ ಹೂಗಳನ್ನು ಬೇರೆ ಪಾಟಲ್ಲಿ ತೆಗೆದಿಡ್ತಾರೆ ಅಲ್ವಾ, ಹಾಗೆ ತಾವು ಹೂಗಳನ್ನು ಕೂಡ ಈಗ ಸಂಗಮಯುಗಿ ಪಾಟಲ್ಲಿ ಬೇರೆಯಾಗಿ ಇಡಲಾಗಿದೆ. ನಂತರ ತಾವು ಹೂಗಳು ಸ್ವರ್ಗದಲ್ಲಿ ಹೊರಟು ಹೋಗುತ್ತೀರಾ. ಕಲಿಯುಗಿ ಮುಳ್ಳುಗಳೆಲ್ಲ ಭಸ್ಮವಾಗುತ್ತವೆ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಎಷ್ಟೆಷ್ಟು ತಾವು ಅನೇಕರ ಕಲ್ಯಾಣ ಮಾಡುತ್ತೀರಾ ಅಷ್ಟು ತಮಗೆ ಆಸ್ತಿ ಸಿಗುವುದು, ಬಹುಮಾನ ಸಿಗುವುದು ಅಥವಾ ಸಂಪಾದನೆ ಆಗುವುದು. ಅನೇಕರಿಗೆ ಮಾರ್ಗ ತೋರಿಸಿದಾಗ ಅನೇಕರ ಆಶೀರ್ವಾದ ಸಿಗುವುದು. ಜ್ಞಾನರತ್ನಗಳಿಂದ ಜೋಳಿಗೆಯನ್ನು ತುಂಬಿಕೊಂಡು ನಂತರ ದಾನ ಮಾಡಬೇಕು. ಜ್ಞಾನ ಸಾಗರ ತಂದೆ ತಮಗೆ ಜ್ಞಾನ ರತ್ನಗಳಿಂದ ತಟ್ಟೆಗಳನ್ನು ತುಂಬಿ ತುಂಬಿ ಕೊಡುತ್ತಿದ್ದಾರೆ. ಅದನ್ನು ತಾವು ದಾನ ಮಾಡಿದಾಗ ಎಲ್ಲರಿಗೂ ಪ್ರಿಯರಾಗುತ್ತೀರಾ. ಯಾರು ಎಷ್ಟು ದಾನ ಮಾಡುತ್ತಾರೋ ಅಷ್ಟು ಎಲ್ಲರಿಗೂ ಪ್ರಿಯರಾಗುತ್ತಾರೆ. ಮಕ್ಕಳ ಆಂತರಿಕದಲ್ಲಿ ಎಷ್ಟು ಖುಷಿ ಇರಬೇಕು. ಬುದ್ಧಿವಂತ ಮಕ್ಕಳು ಯಾರಿರುತ್ತಾರೆ ಅವರಂತೂ ಹೇಳುತ್ತಾರೆ, ನಾವು ಬಾಬಾರವರಿಂದ ಪೂರ್ತಿ ಆಸ್ತಿಯನ್ನ ಪಡೆದೇ ಪಡೆಯುತ್ತೇವೆ. ಏಕದಂ ಬಾಬನ್ ಕಡೆ ಇರ್ತಾರೆ. ಬಾಬ್ರವ್ರಿಗೆ ಹೇಗೆ ಅಂಟುಕೊಂಡಿರ್ತಾರೆ, ಬಿಡೋದೇ ಇಲ್ಲ ಬಾಬ್ರವ್ರನ್ನ. ತಂದೆಯ ಜೊತೆ ಬಹಳ ಪ್ರೀತಿ ಇರತ್ತೆ. ಏಕೆಂದರೆ ಗೊತ್ತಿರತ್ತೆ, ಪ್ರಾಣದಾನ ಕೊಡುವವರು ಶಿವ ತಂದೆ ನಮಗೆ ಸಿಕ್ಕಿದ್ದಾರೆ. ಜ್ಞಾನದ ವರದಾನವನ್ನು ಆ ರೀತಿ ಕೊಡ್ತಾರೆ ಬಾಬ್ರವರು. ಆ ವರದಾನದಿಂದ ನಾವೇನಿದ್ದವ್ರು ಏನಾಗ್ಬಿಟ್ಟಿದ್ದೇವೆ, ಇನ್ಸಾಲ್ವೆಂಟಿಂದ ಸಾಲ್ವೆಂಟ್ ಆಗಿಬಿಟ್ಟಿದ್ದೇವೆ. ಇಷ್ಟು ಭಂಡಾರ ಭರ್ಪೂರ್ ಮಾಡಿಬಿಟ್ಟಿದ್ದಾರೆ ಬಾಬಾ. ಎಷ್ಟೆಷ್ಟು ತಂದೆಯನ್ನು ನೆನಪು ಮಾಡ್ತೀರಾ ಅಷ್ಟು ಪ್ರೀತಿ ಇರತ್ತೆ, ಆಕರ್ಷಣೆಯಾಗತ್ತೆ. ಹೇಗೆ ಸೂಜಿ ಇರತ್ತೆ, ಸ್ವಚ್ಛವಾಗಿದ್ದಾಗ ಅಯಸ್ಕಾಂತಕ್ಕೆ ಆಕರ್ಷಿತ ಆಗತ್ತೆ, ಅಯಸ್ಕಾಂತ ಸೆಳೆಯುತ್ತೆ ಅಲ್ವಾ? ತಂದೆಯ ನೆನಪಿನಿಂದ ಎಲ್ಲ ತುಕ್ಕು ಬಿಟ್ಟು ಹೋಗುವುದು. ಒಬ್ಬ ತಂದೆಯ ವಿನಃ ಬೇರೆ ಯಾರ ನೆನಪು ಬರಬಾರದು. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಪ್ಪು ಮಾಡಬೇಡಿ, ಸ್ವದರ್ಶನ ಚಕ್ರಧಾರಿಗಳಾಗಿರಿ, ಲೈಟ್ ಹೌಸ್ ಆಗಿರಿ. ಸ್ವದರ್ಶನ ಚಕ್ರಧಾರಿಗಳಾಗುವ ಪ್ರಾಕ್ಟೀಸ್ ಚೆನ್ನಾಗಿ ಆಗುವುದು. ನಂತರ ತಾವು ಹೇಗೆ ಜ್ಞಾನ ಸಾಗರರೇ ಆಗುತ್ತೀರಾ ಅಭ್ಯಾಸವಾದ ಮೇಲೆ.
ಹೇಗೆ ವಿದ್ಯಾರ್ಥಿಗಳು ಓದಿ ಟೀಚರ್ ಆಗ್ತಾರೆ ಅಲ್ವಾ? ನಿಮ್ಮ ವ್ಯಾಪಾರವೇ ಇದಾಗಿದೆ. ಎಲ್ಲರನ್ನ ಸ್ವದರ್ಶನ ಚಕ್ರಧಾರಿಗಳನ್ನಾಗಿ ಮಾಡಿ ಆಗಲೇ ಚಕ್ರವರ್ತಿ ರಾಜಾರಾಣಿ ಆಗ್ತೀರಾ. ತಂದೆ ಹೇಳುತ್ತಾರೆ, ಮಕ್ಕಳೇ, ನಿಮ್ಮ ವಿನಃ ನನಗೆ ಯಾವ ರೀತಿ ಇರುತ್ತೆ ಅಂದರೆ ಬೇಆರಾಮಿ ಆಗ್ಬಿಡತ್ತೆ, ನನಗೆ ಆರಾಮಾಗಿರ್ಲಿಕ್ಕೆ ಆಗಲ್ಲ, ಮಕ್ಕಳಿಲ್ಲದೆ ನೆಮ್ಮದಿನೇ ಇರಲ್ಲ ಅಂತಾರೆ ಬಾಬ್ರವರು. ಯಾವಾಗ ಸಮಯ ಇರುತ್ತೆ ಆಗ ಬೇಆರಾಮಿ ಆಗ್ಬಿಡತ್ತೆ ಅಷ್ಟೇ. ಈಗ ನಾನು ಹೋಗಬೇಕು ಮಕ್ಕಳ ಬಳಿ ಅಂತ ಸಂಕಲ್ಪ ಬರತ್ತೆ. ತಾವು ಮಕ್ಕಳು ಬಹಳ ಕರಿತೀರಾ, ಬಹಳ ದುಃಖಿಗಳಾಗಿರ್ತೀರಾ, ಆಗ ನಾನು ಬರ್ತೇನೆ, ದಯೆ ಬರುತ್ತೆ, ಅದಕ್ಕೆ ನಾನು ಬಂದಿದ್ದೇನೆ ತಾವು ಮಕ್ಕಳನ್ನು ಎಲ್ಲ ದುಃಖಗಳಿಂದ ಬಿಡಿಸಲು. ಈಗ ತಾವು ಮಕ್ಕಳು ಮನೆಗೆ ಹೋಗಬೇಕು ವಾಪಸ್, ನಂತರ ಅಲ್ಲಿಂದ ತಮಗೆ ತಾವೇ ಸುಖಧಾಮದಲ್ಲಿ ಹೋಗುತ್ತೀರಾ. ಅಲ್ಲಿ ನಾನು ನಿಮ್ಮ ಜೊತೆ ಬರುವುದಿಲ್ಲ, ನಿಮ್ಮ ಜೊತೆ ಇರುವುದಿಲ್ಲ, ನಿಮ್ಮ ಜೊತೆಗಾರ ಆಗುವುದಿಲ್ಲ. ತಮ್ಮ ಅವಸ್ಥೆಯ ಅನುಸಾರವಾಗಿ ತಮಗೆ ತಾವೇ ಆತ್ಮರು ನೀವು ಹೋಗುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ತಂದೆಯ ಶಕ್ತಿ ಆಟೋಮೆಟಿಕಲಿ ಪಡೆಯಲು ಬಹಳ ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡಬೇಕು. ಈ ನೆನಪೇ ಆರೋಗ್ಯವಂತರನ್ನಾಗಿ ಮಾಡತ್ತೆ. ಶಕ್ತಿ ಪಡೆಯುವುದರಿಂದಲೇ ಆಯುಷ್ಯು ಹೆಚ್ಚುತ್ತೆ. ನೆನಪಿನಿಂದಲೇ ತಂದೆಯ ಸರ್ಚ್ ಲೈಟ್ ಸಿಗತ್ತೆ. ಎರಡನೇ ಪಾಯಿಂಟು, ತಪ್ಪುಗಳನ್ನು ಬಿಟ್ಟು ಸ್ವದರ್ಶನ ಚಕ್ರಧಾರಿ ಲೈಟ್ ಹೌಸ್ ಆಗಬೇಕು. ಇದರಿಂದಲೇ ಜ್ಞಾನ ಸಾಗರ ಆಗಿ ಚಕ್ರವರ್ತಿ ರಾಜ ರಾಣಿ ಆಗುತ್ತೀರಾ. ವರದಾನ, ಎಲ್ಲರಿಗೂ ಖುಷಿಯ ಸಂದೇಶವನ್ನು ತಿಳಿಸುವಂತಹ ಖುಷಿಯ ಖಜಾನೆಯಿಂದ ಭರ್ಪೂರ್ ಭಂಡಾರ ಆಗಿರಿ. ಎಲ್ಲರಿಗೂ ಖುಷಿಯ ಸಂದೇಶವನ್ನು ತಿಳಿಸುವಂತಹ ಖುಷಿಯ ಖಜಾನೆಯಿಂದ ಸಂಪನ್ನ ಭರ್ಪೂರ್ ಸಂಪನ್ನ ಭವ, ಭಂಡಾರ ಭರ್ಪೂರ್ ಭವ ಅಂತಾರೆ ಬಾಬ್ರವರು. ವರದಾನದ ವಿಶ್ಲೇಷಣೆ, ಸದಾ ತಮ್ಮ ಈ ಸ್ವರೂಪವನ್ನು ಸನ್ಮುಖದಲ್ಲಿಟ್ಟುಕೊಳ್ಳಿ. ನಾವು ಖುಷಿಯ ಖಜಾನೆಯಿಂದ ಸಂಪನ್ನ ಭಂಡಾರವಾಗಿದ್ದೇವೆ.
ಏನೆಲ್ಲ ಲೆಕ್ಕವಿಲ್ಲದಷ್ಟು ಅವಿನಾಶಿ ಖಜಾನೆಗಳು ಸಿಕ್ಕಿವೆ. ಆ ಖಜಾನೆಗಳನ್ನು ಸ್ಮೃತಿಯಲ್ಲಿ ತನ್ನಿ. ಖಜಾನೆಗಳನ್ನು ಸ್ಮೃತಿಯಲ್ಲಿ ತರುವುದರಿಂದ ಖುಷಿಯಾಗುವುದು ಮತ್ತು ಎಲ್ಲಿ ಖುಷಿ ಇರುತ್ತೆ ಅಲ್ಲಿ ಸದಾ ಕಾಲಕ್ಕಾಗಿ ದುಃಖ ದೂರವಾಗುವುದು. ಖಜಾನೆಗಳ ಸ್ಮೃತಿಯಿಂದ ಆತ್ಮ ಸಮರ್ಥವಾಗುವುದು, ವ್ಯರ್ಥ ಸಮಾಪ್ತಿಯಾಗುವುದು. ಭರ್ಪೂರ್ ಆತ್ಮ ಎಂದಿಗೂ ಅಲ್ಚಲಲ್ಲಿ ಬರುವುದಿಲ್ಲ. ಅವರು ಸ್ವಯಂ ಖುಷಿಯಾಗಿರ್ತಾರೆ ಮತ್ತು ಬೇರೆಯವರಿಗೂ ಕೂಡ ಖುಷಿಯ ಸಂದೇಶವನ್ನು ತಿಳಿಸುತ್ತಿರುತ್ತಾರೆ. ಸ್ಲೋಗನ್: ಯೋಗ್ಯರಾಗಬೇಕಾದರೆ ಕರ್ಮ ಮತ್ತು ಯೋಗದ ಬ್ಯಾಲೆನ್ಸ್ ಇಟ್ಟುಕೊಳ್ಳಿ. ಯೋಗ್ಯರಾಗಬೇಕಾದರೆ ಕರ್ಮ ಮತ್ತು ಯೋಗವನ್ನು ಬ್ಯಾಲೆನ್ಸ್ ಇಟ್ಟುಕೊಳ್ಳಿ. ಅವ್ಯಕ್ತ ಇಶಾರೆ: ಸಂಕಲ್ಪಗಳ ಶಕ್ತಿ ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ಸೇವೆಯಲ್ಲಿ ಬಾಯಿಯ ಮೂಲಕ ಸಂದೇಶ ಕೊಡುವುದರಲ್ಲಿ ಸಮಯ ತೊಡಗಿಸುತ್ತೀರಾ, ಸಂಪತ್ತನ್ನು ತೊಡಗಿಸುತ್ತೀರಾ, ಅಲ್ಚಲ್ನಲ್ಲಿಯೂ ಬರುತ್ತೀರಾ, ಸುಸ್ತು ಆಗುತ್ತೀರಾ. ಆದರೆ ಶ್ರೇಷ್ಠ ಸಂಕಲ್ಪಗಳ ಸೇವೆಯಲ್ಲಿ ಇದೆಲ್ಲವೂ ಬಚಾವಾಗತ್ತೆ. ಈ ಸಂಕಲ್ಪ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ. ದೃಢತಾ ಸಂಪನ್ನ ಸಂಕಲ್ಪ ಮಾಡಿದಾಗ ಪ್ರತ್ಯಕ್ಷತೆಯು ಬೇಗ ಆಗುವುದು. ಡ್ರಾಮಾದ ಕೆಲವು ಗುಹ್ಯ ರಹಸ್ಯಗಳು, ಸಂದೇಶ ಪುತ್ರಿಯರ ಮೂಲಕ ಪ್ರಾಪ್ತವಾಗಿರುವಂತಹ ಮಹಾವಾಕ್ಯಗಳು. ಫಸ್ಟ್ ಪಾಯಿಂಟು, ಈ ವಿರಾಟ ಡ್ರಾಮದಲ್ಲಿ ಪ್ರತಿಯೊಬ್ಬ ಮನುಷ್ಯಾತ್ಮನಲ್ಲಿ ತನ್ನ ತನ್ನದೇ ಆದ ಪೊಸಿಷನ್ ಅನುಸಾರವಾಗಿ ಪೂರ್ತಿ ಜೀವನದ ಜ್ಞಾನ ಅಥವಾ ಆಕ್ಟ್ ಪಾತ್ರ ಮೊದಲೇ ಮರ್ಜ್ ರೂಪದಲ್ಲಿ ಇರುವುದು. ಜೀವಾತ್ಮಗಳಲ್ಲಿ ಪೂರ್ತಿ ಜೀವನದ ಪರಿಚಯ ಮರ್ಜ್ ಆಗಿರುವ ಕಾರಣ ಅದು ಸಮಯಕ್ಕೆ ಎಮರ್ಜ್ ಆಗತ್ತೆ. ಪ್ರತಿಯೊಬ್ಬರಲ್ಲಿ ತಮ್ಮ ತಮ್ಮ ಸಂಪೂರ್ಣತೆಯ ಅವಸ್ಥೆಯ ಅನುಸಾರವಾಗಿ ತಿಳುವಳಿಕೆ ಅಥವಾ ಪಾತ್ರ ಏನು ಮರ್ಜ್ ಆಗಿದೆ ಅದೇ ಸಮಯಕ್ಕೆ ಎಮರ್ಜ್ ಆಗತ್ತೆ. ಅದರಿಂದ ತಾವು ಪ್ರತಿಯೊಬ್ಬರೂ ಜಾನಿ ಜಾನನ್ಹಾರ್ ಆಗುತ್ತೀರಾ, ತಿಳಿದು ತಿಳಿಸುವವರಾಗುತ್ತೀರಾ. ಎರಡನೇ ಪಾಯಿಂಟು, ಈ ವಿರಾಟ ಫಿಲ್ಮ್ನ ಸೆಕೆಂಡ್ ಸೆಕೆಂಡಿನ ಪಾತ್ರ ಹೊಸದಿರುವ ಕಾರಣ ತಮಗೆ ಆ ರೀತಿ ತಿಳುವಳಿಕೆಯಲ್ಲಿ ಬರುತ್ತೆ, ಹೇಗೆ ಈಗೀಗ ಇಲ್ಲಿ ಬಂದಿದ್ದೇನೆ. ಪ್ರತಿ ಸೆಕೆಂಡಿನ ಪಾತ್ರ ಬೇರೆಯಾಗಿ ಇರತ್ತೆ. ಕಲ್ಪದ ಮೊದಲಿನ ಗಳಿಗೆಯೇ ರಿಪೀಟ್ ಆಗತ್ತೆ. ಆದರೆ ಯಾವ ಸಮಯದಲ್ಲಿ ಪ್ರಾಕ್ಟಿಕಲ್ ಲೈಫಲ್ಲಿ ನಡೀತಿರ್ತೀರಾ ಆ ಸಮಯದಲ್ಲಿ ಹೊಸದೆಂದು ಅನುಭವವಾಗುತ್ತದೆ. ಈ ತಿಳುವಳಿಕೆಯಿಂದ ಮುಂದುವರಿಯುತ್ತಾ ನಡೆಯಿರಿ. ಈ ರೀತಿ ಯಾರೂ ಹೇಳಲು ಸಾಧ್ಯವಿಲ್ಲ, ನಾನಂತೂ ಜ್ಞಾನವನ್ನು ಪ್ರಾಪ್ತ ಮಾಡಿಕೊಂಡಿದ್ದೇನೆ, ಈಗ ನಾನು ಹೋಗುತ್ತೇನೆ. ಇಲ್ಲ, ಎಲ್ಲಿಯವರೆಗೆ ವಿನಾಶವಾಗುವುದಿಲ್ಲ ಅಲ್ಲಿಯವರೆಗೆ ಪೂರ್ತಿ ಪಾತ್ರ ಮತ್ತು ಪೂರ್ತಿ ಜ್ಞಾನ ಹೊಸದಾಗಿರುವುದು. ಮೂರನೇದು, ಈ ವಿರಾಟ ಡ್ರಾಮದ ಏನೆಲ್ಲ ವಿಧಾನ ತಯಾರಾಗಿದೆ ಅದು ನಿಶ್ಚಯದಿಂದಲೇ ತಯಾರಾಗಿದೆ. ಈ ವಿಧಿಯನ್ನ ಯಾರಾದರೂ ತಡೆಯೋದು ಅಥವಾ ತಯಾರು ಮಾಡೋದು ಅದೆಲ್ಲ ತಮ್ಮ ಮೇಲೆ ನಿಗದಿತವಾಗಿದೆ. ಸ್ವಯಂನ ಶತ್ರು ಸ್ವಯಂನೇ ಆಗ್ತಾರೆ, ಸ್ವಯಂನ ಮಿತ್ರ ಸ್ವಯಂನೇ ಆಗ್ತಾರೆ. ನನಗೆ ನಾನೇ ಶತ್ರು, ನನಗೆ ನಾನೇ ಮಿತ್ರ ಆಗಿದ್ದೇನೆ, ಇದು ಸ್ಮೃತಿಯಲ್ಲಿರಬೇಕು. ಈಗ ತಾವು ಬಹಳ ರಮಣೀಕ ಮತ್ತು ಮಧುರರಾಗಬೇಕು ಮತ್ತು ಅನ್ಯರನ್ನು ರಮಣೀಕ ಮತ್ತು ಮಧುರರನ್ನಾಗಿ ಮಾಡಬೇಕು. ನಾಲ್ಕನೇದು, ಈ ವಿರಾಟ ಫಿಲಂನಲ್ಲಿ ಈ ಸಹನೆ ಮಾಡಿಕೊಳ್ಳುವುದು ಕೂಡ ತಮಗಾಗಿ ಕಲ್ಪದ ಮೊದಲಿನ ಒಂದು ಮಧುರ ಸ್ವಪ್ನವಾಗಿದೆ. ಏಕೆಂದರೆ ತಮಗೆ ಪುನಃ ಏನೂ ಆಗುವುದಿಲ್ಲ. ಯಾರೆಲ್ಲ ತಮಗೆ ಬೇಜಾರು ಮಾಡಿಸ್ತಾರೆ ಅಥವಾ ದುಃಖ ಕೊಡ್ತಾರೆ, ಅವರು ಕೂಡ ಹೇಳ್ತಾರೆ, ನಾನು ಇವರಿಗೆ ಎಷ್ಟು ಬೇಜಾರು ಮಾಡಿಸಿದ್ದೀನಿ, ದುಃಖಿ ಮಾಡಿದ್ದೀನಿ, ಆದರೆ ಇದಂತೂ ಪುನಃ ಡಿವೈನ್ ಯೂನಿಟಿ ಅಲ್ವಾ, ಸುಪ್ರೀಂ ಯೂನಿಟಿ ಅಲ್ವಾ, ಇದು ವಿಜಯಿ ಪಾಂಡವರಾಗಿ ಇರ್ತೀರಲ್ವಾ ಅಂತಾರೆ ಬಾಬ್ರವರು. ಸಹನೆ ಮಾಡ್ಕೊಳ್ಳೋದು ಕೂಡ ಕಲ್ಪದ ಮೊದಲಿನ ಒಂದು ಮಧುರ ಸ್ವಪ್ನವಾಗಿದೆ ಅಂತಾರೆ ಬಾಬಾ. ಪರಿವಾರ ಅಂದಾಗ ಸಹನೆ ಮಾಡಿಕೊಳ್ಳೇಬೇಕಾಗತ್ತೆ, ಏಕೆಂದರೆ ನಮ್ಮ ಈಶ್ವರೀಯ ಪರಿವಾರ, ವಿಜಯಿ ಪಾಂಡವರ ಪರಿವಾರ. ಈ ತಯಾರಾಗಿರುವ ವಿಧಾನವನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ಐದನೇದು, ಈ ವಿರಾಟ ನಾಟಕದಲ್ಲಿ ನೋಡಿ ಹೇಗೆ ಅದ್ಭುತವಾಗಿದೆ. ತಾವು ಪ್ರತ್ಯಕ್ಷ ಪಾಂಡವರು ಬಂದು ವಿರಾಜಮಾನರಾಗಿದ್ದೀರಾ, ಪದಾರೆ ಹೇ ಅಂತಾರೆ ಬಾಬರವರು, ಬಂದಿದ್ದೀರಾ. ನಿಮ್ಮ ಹಳೆಯ ಚಿತ್ರಗಳು ಮತ್ತು ಗುರುತುಗಳು ಕೂಡ ಇಲ್ಲಿಯವರೆಗೆ ಕಾಯಮ್ಮಾಗಿವೆ. ಹೇಗೆ ಹಳೆಯ ಕಾಗದ, ಹಳೆಯ ಶಾಸ್ತ್ರಗಳು, ಗೀತೆಯ ಪುಸ್ತಕ ಎಲ್ಲ ಸಂಭಾಲನೆ ಮಾಡಿ ಇಟ್ಕೊಳ್ತಾರೆ, ಮತ್ತೆ ಅದಕ್ಕೆ ಬಹಳ ಗೌರವವಿರತ್ತೆ. ಹಾಗೆಯೇ ಹಳೆಯ ವಸ್ತುಗಳು ಕಾಯಂ ಇದ್ದರೂ ಕೂಡ ಈಗ ಹೊಸ ವಸ್ತುಗಳು ಇನ್ವೆನ್ಷನ್ ಆಗ್ತಾ ಇರತ್ತೆ. ಹಳೆಯ ಗೀತೆ ಪ್ರಾಕ್ಟಿಕಲಲ್ಲಿ ಆಗತ್ತೆ, ಹೊಸ ಗೀತೆ ಇನ್ವೆಂಟ್ ಆಗತ್ತೆ. ಹಳೆಯದರ ಅಂತ್ಯ ಯಾವಾಗಾಗತ್ತೆ? ಯಾವಾಗ ಹೊಸದರ ಸ್ಥಾಪನೆ ಆಗತ್ತೆ. ಈಗ ತಾವು ಪ್ರಾಕ್ಟಿಕಲಲ್ಲಿ ಜ್ಞಾನವನ್ನು ಜೀವನದಲ್ಲಿ ಪ್ರತ್ಯಕ್ಷವಾಗಿ ಧಾರಣೆ ಮಾಡಿಕೊಳ್ಳುವುದರಿಂದ ದುರ್ಗಾ ಕಾಳಿ ಆಗ್ಬಿಡ್ತೀರಾ. ಮತ್ತೆ ಹಳೆಯ ಸ್ಥೂಲ ಜಡ ಚಿತ್ರಗಳ ವಿನಾಶವಾಗತ್ತೆ ಮತ್ತು ಹೊಸ ಚೈತನ್ಯ ಸ್ವರೂಪದ ಸ್ಥಾಪನೆಯಾಗತ್ತೆ. ಆರನೇ ಪಾಯಿಂಟು, ಈ ವಿರಾಟ ಫಿಲಂ ಪ್ಲಾನ್ ಅನುಸಾರವಾಗಿ, ಈ ವಿರಾಟ ನಾಟಕದ ಪ್ಲಾನ್ ಅನುಸಾರವಾಗಿ ಸಂಗಮದ ಮಧುರ ಸಮಯ ತಾವು ಅನನ್ಯ ದೈವಿ ಮಕ್ಕಳೇ ವಿಕಾರಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಂಡು ವೈಕುಂಠದ ಮಧುರ ಲಾಟರಿಯನ್ನು ಪಡೆಯುತ್ತೀರಾ. ನಿಮ್ಮ ಈ ಲಲಾಟ್ ಎಷ್ಟು ಲಕ್ಕಿ ಇದೆ ಅಂತಾರೆ ಬಾಬರವರು. ನಿಮ್ಮ ಈ ಅದೃಷ್ಟ ಹಣೆ ಬರಹ ಎಷ್ಟು ಲಕ್ಕಿ ಇದೆ. ಈ ಸಮಯದಲ್ಲಿ ತಾವು ನರ ಮತ್ತು ನಾರಿ ಅವಿನಾಶಿ ಜ್ಞಾನದಿಂದ ಪೂಜ್ಯರು, ಯೋಗ್ಯರು, ದೇವತಾ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ತೀರಾ. ಇದೇ ಆಗಿದೆ ಈ ಸಂಗಮದ ಶುಭ ವಂಡರ್ಫುಲ್ ಸಮಯದ ವಂಡರ್ಫುಲ್ ರೀತಿ, ಅದ್ಭುತವಾದ ಸಮಯದ ಅದ್ಭುತವಾದ ರೀತಿ. ಏಳನೇದು, ಈಶ್ವರ ಸಾಕ್ಷಿಯಾಗಿ ನೋಡುತ್ತಿದ್ದಾರೆ. ನಾನು ಯಾವ ಪಾತ್ರಧಾರಿಗಳನ್ನು ಅನೇಕ ಆಭರಣಗಳಿಂದ ಆಭೂಷಣಗಳಿಂದ ಶೃಂಗಾರ ಮಾಡಿ ಈ ಸೃಷ್ಟಿರೂಪಿ ವೇದಿಕೆಯ ಮೇಲೆ ನೃತ್ಯ ಮಾಡಲು ಕಳುಹಿಸಿದ್ದೆ, ಅವರು ಹೇಗೆ ಪಾತ್ರ ಮಾಡುತ್ತಿದ್ದಾರೆ ಇದನ್ನು ಬಾಬಾ ಸಾಕ್ಷಿಯಾಗಿ ನೋಡ್ತಾ ಇದ್ದಾರೆ. ನಾನು ನನ್ನ ದೈವಿ ಮಕ್ಕಳನ್ನ ಗೋಲ್ಡನ್ ಮನಿ, ಸಿಲ್ವರ್ ಮನಿ ಕೊಟ್ಟು ಹೇಳಿದ್ದೆ, ಸುವರ್ಣ ಹಣ ಮತ್ತು ಬೆಳ್ಳಿಯ ಹಣವನ್ನು ಕೊಟ್ಟು ಹೇಳಿದ್ದೆ, ಈ ಭೂಷಣ ಈ ಆಭರಣಗಳನ್ನು ತೊಟ್ಟು ಖುಷಿಯ ಮುಖವುಳ್ಳವರಾಗಿ ಸಾಕ್ಷಿಯಾಗಿ ಪಾತ್ರವನ್ನು ಮಾಡಬೇಕು ಮತ್ತು ಸಾಕ್ಷಿಯಾಗಿ ಈ ಆಟವನ್ನು ನೋಡಬೇಕು, ಸಿಕ್ಕಿಕೊಳ್ಳಬಾರದು ಎಂದು ಹೇಳಿದ್ದೆ. ಆದರೆ ಅರ್ಧಕಲ್ಪ ರಾಜ್ಯ ಭಾಗ್ಯವನ್ನು ಭೋಗಿಸಿ ಮತ್ತೆ ಅರ್ಧಕಲ್ಪ ತಾನೇ ರಚಿಸಿರುವ ಮಾಯೆಯಲ್ಲಿ ಸಿಕ್ಕಿಕೊಂಡಿರಿ. ಈಗ ಪುನಃ ನಾನು ನಿಮಗೆ ಹೇಳುತ್ತಿದ್ದೇನೆ, ಈ ಮಾಯೆಯನ್ನು ಬಿಟ್ಟು ಬಿಡಿ. ಈ ಜ್ಞಾನ ಮಾರ್ಗದಲ್ಲಿ ವಿಕಾರಿ ಕಾರ್ಯದಿಂದ ಮುಕ್ತರಾಗಿರಿ. ನಿರ್ವಿಕಾರಿಗಳಾಗುವುದರಿಂದ ಆದಿ ಮಧ್ಯ ಅಂತ್ಯ ದುಃಖದಿಂದ ಮುಕ್ತರಾಗಿ ಜನ್ಮ ಜನ್ಮಾಂತರಗಳಿಗಾಗಿ ಸುಖವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಎಂಟನೆಯದು, ತಮಗಿಂತ ಯಾರಾದರೂ ದೊಡ್ಡವರಿದ್ದಾರೆ ಅಥವಾ ತಮಗಿಂತ ಶ್ರೇಷ್ಠ ಸ್ಥಿತಿ ಉಳ್ಳವರ ಮೂಲಕ ಒಂದು ವೇಳೆ ಯಾವುದೇ ಎಚ್ಚರಿಕೆ ಸಿಕ್ತು ಅಂದರೆ ಅದನ್ನು ರಾಜಯುಕ್ತರಾಗಿ ಸ್ವೀಕಾರ ಮಾಡುವುದರಲ್ಲಿಯೇ ಕಲ್ಯಾಣವಿದೆ. ಅವರ ಆಂತರಿಕದ ರಹಸ್ಯವನ್ನು ತಿಳಿದುಕೊಳ್ಳಬೇಕು. ಇವರಲ್ಲಿ ಅವಶ್ಯವಾಗಿ ಅಥವಾ ಈ ಮಾತುಗಳಲ್ಲಿ ಅವಶ್ಯವಾಗಿ ಯಾವುದೋ ಕಲ್ಯಾಣ ಸಮಾವೇಶವಾಗಿದೆ. ಇವರೇನು ಪಾಯಿಂಟ್ಸ್ ನನಗೆ ಹೇಳ್ತಾ ಇದ್ದಾರೆ, ಇವರ ಮೂಲಕ ಏನು ನನಗೆ ಸಿಗ್ತಾ ಇದೆ, ಇದು ಬಿಲ್ಕುಲ್ ಯಥಾರ್ಥವಾಗಿದೆ. ಅದನ್ನು ಬಹಳ ಖುಷಿಯಿಂದ ಸ್ವೀಕಾರ ಮಾಡಬೇಕು. ಏಕೆಂದರೆ ಒಂದು ವೇಳೆ ನನ್ನ ಮೂಲಕ ಎಂದಾದರೂ ಯಾವುದೇ ತಪ್ಪಾಯಿತೆಂದರೆ ಆ ಪಾಯಿಂಟ್ಸ್ ನೆನಪಾದಾಗ ಸ್ವಯಂವನ್ನು ಕರೆಕ್ಟ್ ಮಾಡಿಕೊಳ್ಳಬಹುದು. ಆದ್ದರಿಂದ ಯಾರೇ ನಿಮಗೆ ಎಚ್ಚರಿಕೆಯನ್ನು ಕೊಟ್ಟರೆ, ತಿಳುವಳಿಕೆಯನ್ನು ಕೊಟ್ಟರೆ ಬಹಳ ವಿಶಾಲ ಬುದ್ಧಿಯಿಂದ ಸ್ವೀಕಾರ ಮಾಡಿ ಧಾರಣೆ ಮಾಡಿಕೊಳ್ಳುವುದರಿಂದ ತಾವು ಉನ್ನತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ.
ಒಂಬತ್ತನೆಯದು, ಈಗ ತಾವು ನಿತ್ಯ ಅಂತರ್ಮುಖಿಗಳಾಗಿ ಯೋಗದಲ್ಲಿ ಇರಬೇಕು. ಏಕೆಂದರೆ ಅಂತರ್ಮುಖಿ ಆಗುವುದರಿಂದ ಸ್ವಯಂವನ್ನು ನೋಡಿಕೊಳ್ಳಬಹುದು. ಕೇವಲ ನೋಡಿಕೊಳ್ಳುವುದಷ್ಟೇ ಅಲ್ಲ, ಪರಿವರ್ತನೆ ಮಾಡಿಕೊಳ್ಳಬಹುದು. ಇದಾಗಿದೆ ಸರ್ವೋತ್ತಮ ಅವಸ್ಥೆ. ಯಾವಾಗ ಗೊತ್ತಾಗತ್ತೆ ಪ್ರತಿಯೊಬ್ಬರು ತನ್ನ ಸ್ಟೇಜ್ ಪ್ರಮಾಣ ಪುರುಷಾರ್ಥಿಗಳಿದ್ದಾರೆ ಅಂದಾಗ ಯಾವುದೇ ಪುರುಷಾರ್ಥಿಗಾಗಿ ಆರ್ಗ್ಯೂ ನಡೆಯಲು ಸಾಧ್ಯವಿಲ್ಲ. ಅವರು ಏನು ಅಂತ ಗೊತ್ತಾದ ಮೇಲೆ ಆರ್ಗ್ಯೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಅವರು ತಮ್ಮ ಸ್ಥಿತಿಯ ಅನುಗುಣವಾಗಿ ಪುರುಷಾರ್ಥಿಗಳಿದ್ದಾರೆ. ಅವರ ಸ್ಥಿತಿಯನ್ನು ನೋಡಿ ಅವರಿಂದ ಗುಣಗಳನ್ನು ತೆಗೆದುಕೊಳ್ಳಿ, ಗುಣಗಳನ್ನು ಸ್ವೀಕಾರ ಮಾಡಿ. ಒಂದು ವೇಳೆ ಗುಣಗಳನ್ನು ಪಡೆಯಲು ಸಾಧ್ಯವಿಲ್ಲವೆಂದರೆ ಬಿಟ್ಟು ಬಿಡಿ. ಹತ್ತನೆಯದು, ತಾವು ಸದಾ ತಮ್ಮ ಸರ್ವೋತ್ತಮ ಲಕ್ಷ್ಯವನ್ನು ಸನ್ಮುಖದಲ್ಲಿಟ್ಟುಕೊಂಡು ತಮ್ಮನ್ನು ತಾವೇ ನೋಡಿಕೊಳ್ಳಿ. ತಾವು ಪ್ರತಿಯೊಬ್ಬರೂ ವ್ಯಕ್ತಿಗತವಾಗಿ ಪುರುಷಾರ್ಥಿಗಳಿದ್ದೀರಾ. ತಾವು ತಮ್ಮ ಕಡೆ ದೃಷ್ಟಿ ಇಟ್ಟುಕೊಂಡು ಮುಂದೆ ಓಡುತ್ತಾ ಹೋಗಿ. ಯಾರೇ ಬಲೆ ಏನೇ ಮಾಡುತ್ತಾ ಇರಲಿ, ಆದರೆ ನಾನು ನನ್ನ ಸ್ವರೂಪದಲ್ಲಿ ಸ್ಥಿತನಾಗಿದ್ದೇನೆಯ, ಅನ್ಯ ಯಾರನ್ನೂ ನೋಡಬೇಡಿ, ತಮ್ಮನ್ನು ತಾವು ನೋಡಿಕೊಳ್ಳಿ. ತಮ್ಮ ಬುದ್ಧಿ ಯೋಗ ಬಲದಿಂದ ನಾನು ಅವರ ಸ್ಥಿತಿಯನ್ನು ತಿಳಿದುಕೊಳ್ಳಬೇಕು. ಅಂತರ್ಮುಖತೆಯ ಸ್ಥಿತಿಯಿಂದಲೇ ತಾವು ಅನೇಕ ಪರೀಕ್ಷೆಗಳಿಂದ ಪಾಸಾಗಲು ಸಾಧ್ಯ. ಒಳ್ಳೆಯದು. ಓಂ ಶಾಂತಿ.